ಈ ದಿನ ದೇಶ ಕಂಡ ಅತ್ಯುನ್ನತ ಆರ್ಥಿಕ ತಜ್ಞ, ಶಿಕ್ಷಣ ತಜ್ಞ, ಮೇಲಾಗಿ ಒಂದು ಸಾಮರಸ್ಯವನ್ನು ಮೂಡಿಸ್ತಕ್ಕಂಥ ವ್ಯಕ್ತಿಯಾಗಿದ್ದ ನಮ್ಮ ದೇಶ ಕಂಡ ಅತ್ಯುತ್ತಮ ಪ್ರಧಾನಿ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಉಪಸ್ಥಿತಕ್ಕಂಥ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಅಧ್ಯಕ್ಷ ಚಂದ್ರಶೇಖರ್ ಅವರ, ಹುಳಿಯಾರ್ ಬ್ಲಾಕ್ ಅಧ್ಯಕ್ಷ ಚಿಕ್ಕಣ್ಣನವರು, ಅದು ಎಲ್ಲ ಹಿರಿಯ ಕಾರ್ಯಕರ್ತರು ಬಂದಿದ್ದಾರೆ. ನಾವು ನಿನ್ನೆ ಬೆಳಗಾವಿ ಅಧಿವೇಶನಕ್ಕೆ ಹೋಗ್ಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಕೊಂಡಿದ್ವಿ. ಆದ್ರೆ ನಾನು ಮುಂಚಿತವಾಗಿ ಹೋಗಿ ಧಾರವಾಡದಲ್ಲಿ ಉಳಿದಿದ್ದೆ. ಇನ್ನು ಒಂದೊಂದು ನಾವು ಕೂಡ ಬರ್ತೀವಿ ಹತ್ತು ಗಂಟೆಗೆ ಹೊರಟು ಅಂತ. ಹತ್ತು ಗಂಟೆಗೆ ನಾನು ಫೋನ್ ಮಾಡಿದೆ, ಹೊರಟಿದ್ದೀರಾ ಅಂತ ಚಿಕ್ಕಣ್ಣವ್ರಿಗೆ, ಇನ್ನೊಂದು ಹತ್ತು ನಿಮಿಷ ಹೊರಡ್ತೀವಿ ಅಂತ ಹೇಳಿದ್ರು. ಶ್ರೀ ದೇವ್ರಿಗೆ ಮಾಡಿದ್ರೆ ಅವರೇನೋ ದೇವಸ್ಥಾನದಲ್ಲಿ ಪೂಜೆ ಇದೆ ಅಂತ. ಅದಾದ ಒಂದು ಹತ್ತು ನಿಮಿಷಕ್ಕೆ ಅವ್ರು ಹೇಳಿದ್ರು. ನಾನು ಅದೊಂದು ಟಿವಿ ನೋಡ್ಕೊಂಡು ಊಟಕ್ಕೆ ಹೋಗೋ ಸಮಯದಲ್ಲಿ ಮನಮೋಹನ್ ಅವರಿಗೆ ಆರೋಗ್ಯ ತೀರಾ ವಿಷಮ ಸ್ಥಿತಿ ಹೋಗಿದೆ, ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ. ಅಂದ್ರೆ ನಾನು ಅನ್ಕೊಂಡಿದ್ದೆ ಇನ್ನೇನು ಸದ್ಯಕ್ಕೇನು ತೊಂದರೆ ಇಲ್ಲ ಅವ್ರಿಗೆ ಅಂತ. ಯಾಕೆಂದ್ರೆ ಕೃಷ್ಣೇಗೌಡರು ಫೋನ್ ಮಾಡಿದಾಗ ಹೇಳಿದೆ, ಇನ್ನೂ ಇಲ್ಲ ರೀ ಅವ್ರಿಗೆ ಅಸ್ವಸ್ಥ ಅಂತ ಹೇಳಿದ್ದಾರೆ, ಅಸ್ವಸ್ಥರಾಗಿದ್ದಾರೆ. ಅದಾದ ಹತ್ತು ನಿಮಿಷಕ್ಕೆ ಬಂತು, ಇಲ್ಲ ಮನಮೋಹನ್ ಸಿಂಗ್ ಅವರವರು ಇವತ್ತು ನಿಧನರಾಗಿದ್ದಾರೆ. ಅವಾಗ ನಮಗೆಲ್ಲ ಒಂಥರ ಸಡನ್ ಆಗಿ ಬಹಳ ದಿಗ್ಭ್ರಮೆ ಆದಂಗೆ ಆಯ್ತು. ಯಾಕಂದ್ರೆ ಒಬ್ಬ ಒಳ್ಳೆಯ ಸಂಸದೀಯ ಪಟುವಾಗಿದ್ದ ವ್ಯಕ್ತಿ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರು ಮಾತಾಡ್ತಿದ್ದೆ ಬಹಳ ಕಡಿಮೆ, ಬಹಳ ಮಿತಭಾಷಿಗಳು. ಅವ್ರು ಏನ್ ಮಾತಾಡ್ತಿದ್ರು ಕೂಡ ಏನ್ ಹೇಳ್ತಾರೆ, ಈ ಶಕ್ತಿ ಇರ್ತಕ್ಕಂಥ ಧೈರ್ಯ ಇರ್ತಕ್ಕಂಥ ಮಾತಿನಲ್ಲಿ ಅಥವಾ ಕೈನಲ್ಲಿ ತೋರಿಸೋದು. ಆದ್ರೆ ಮನಮೋಹನ್ ಸಿಂಗ್ ಅವರವರು ಅದನ್ನ ಪೂರ್ತಿ ಬೆನ್ನಲ್ಲೇ ತೋರಿಸ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರ ಆರ್ಥಿಕ ಸುಧಾರಣೆಯನ್ನು ತಂದಂತ ರೀತಿಯೆಲ್ಲ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ಇಲ್ಲಿ ಹೊರಟಿದ್ದವರೆಲ್ಲ ಇಲ್ಲ ಸರ್ ಇಲ್ಲೇ ಉಳ್ಕೊಳ್ತೀವಿ, ಇನ್ಯಾಕೆ ಅಲ್ಲಿ ಬಂದು ಬೆಳಗಾಂ ಅಧಿವೇಶನದಲ್ಲಿ ಆಗಿದೆ, ಸಾರ್ವಜನಿಕ ಕಾರ್ಯಕ್ರಮ ಮುಂದೂಡಿದ್ದಾರೆ ಅಂತ ಹೇಳಿದ್ರು. ನಾನು ಧಾರವಾಡದಿಂದ ಬೆಳಿಗ್ಗೆ ಹೊರಟು ನಾನು ಹೇಳಿದೆ, ಅಲ್ಲೇ ಹೋಗೋಣ ಅನ್ಕೊಂಡು ಬೆಳಗಾವಿಯಲ್ಲಿ ಚಿಕ್ಕಣ್ಣವರು ಇಲ್ಲ ಇಲ್ಲಿ ಇಟ್ಕೊಳ್ತಾ ಇದೀವಿ, ಇಲ್ಲೇ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸೋಣ ನಮ್ಮ ನೆಲದಲ್ಲಿ ಅಂತ ಹೇಳಿ ನಾನು ಧಾರವಾಡದಿಂದ ವಾಪಸ್. ಮನಮೋಹನ್ ಸಿಂಗ್ ಅವರ ವ್ಯಕ್ತಿತ್ವವನ್ನ ನೋಡಿದಾಗ ಯಾರಿಗಾದ್ರೂ ಏನು ಒಬ್ಬ ಚಿಕ್ಕ ವ್ಯಕ್ತಿ, ಅವರ ಹತ್ರನೂ ಹೆಚ್ಚಿಗೆ ಇರಲಿಲ್ಲ. ಈ ಬಿ ಡಿ ಜತ್ತಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತೆ ಮನಮೋಹನ್ ಸಿಂಗ್ ಅವ್ರು ನೋಡಿದಾಗ ಅವರ ವ್ಯಕ್ತಿತ್ವನ ಏನು ಅಳೆಯಕ್ಕೆ ಸಾಧ್ಯ ಇಲ್ಲ. ಅವರು ಇದ್ದಂತ ಬಹಳ ಕುಳ್ಳರಾಗಿದ್ರು ಕೂಡ ದೇಶದ ಆರ್ಥಿಕ ಸ್ಥಿತಿ ಹದಗೆಟ್ಟು ಹೋಗಿತ್ತು. ಚಿನ್ನವನ್ನ ಹೊರದೇಶಗಳಲ್ಲಿ ಅಡ ಇಟ್ಟು ದೇಶವನ್ನ ಸಂಕಟದ ಸ್ಥಿತಿಯಲ್ಲಿ ಇದ್ದಂತ ಒಂದು ಆರ್ಥಿಕ ತಜ್ಞರಾಗಿ ಸರಿದಾಗಿ ತಂದು, ಬಿಳಿ ತಪ್ಪಿದ್ದನ್ನು ಸರಿದಾಗಿ ತಂದು ದೇಶವನ್ನ ಆರ್ಥಿಕ ಸುಭದ್ರಗೊಳಿಸುವ ನಿಟ್ಟಿನಲ್ಲಿ ಅವರು ನೆರವಾದರು. ಆ ಚಿನ್ನವನ್ನು ಕೂಡ ವಾಪಸ್ ತರಲಿಕ್ಕೆ ಅವರು ಪ್ರಯತ್ನ ಮಾಡಿದ್ರು. ಅದಾದ ನಂತರ ಅಂತಹ ದುಸ್ಥಿತಿಯಲ್ಲಿದ್ದ ಆರ್ಥಿಕ ಸ್ಥಿತಿಯನ್ನ ರೈತರ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಲು ಸದೃಢವಾಗಿ ಕಟ್ಟಿದ್ರು ಅಂತ ನಾವು ಯೋಚನೆ ಮಾಡಬೇಕು. ಅವರಲ್ಲಿ ಇದ್ದಂತ ಬುದ್ಧಿಮತ್ತೆ, ಆರ್ಥಿಕತೆ ಬಗ್ಗೆ ಅವರಲ್ಲಿ ಇದ್ದ ಅಥವಾ ಅಗಾಧ ಜ್ಞಾನವನ್ನ ಇಡೀ ವಿಶ್ವವೇ ಮೆಚ್ಕೊಂಡಿತ್ತು. ಹಲವಾರು ಕಾರ್ಯಕ್ರಮಗಳನ್ನ ಅವ್ರು ಕೊಟ್ಟರು. ನರೇಗಾ ಯೋಜನೆ, ಬಡವರಿಗೆ ಕೂಲಿಯನ್ನ ಕೊಡಬೇಕು, ಉದ್ಯೋಗ ಖಾತ್ರಿಯನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ತಂದಂತ ಯೋಜನೆಗಳು, ಮತ್ತೆ ರೈಟ್ ಟು ಎಜುಕೇಶನ್, ಮಕ್ಕಳಿಗೆ ಎಷ್ಟೋ ಮಕ್ಕಳು ಶಾಲಾ ವಿದ್ಯಾಭ್ಯಾಸದ ಹೊರಗುಳಿತಿದ್ದಾರೆ, ಅವರಿಗೆ ಒಳ್ಳೆ ವಿದ್ಯಾಭ್ಯಾಸದ ಭದ್ರತೆಯನ್ನು ಕೊಡಬೇಕು ಅಂತ ರೈಟ್ ಟು ಎಜುಕೇಶನ್ ಪಾಲಿಸಿ ತಂದ್ರು. ಅದೇ R T I, right to information, ಮಾಹಿತಿ ಹಕ್ಕು ಕಾಯ್ದೆಯನ್ನು ಕೂಡ ಅವರ ಕಾಲದಲ್ಲಿ ಜಾರಿಗೆ ಬಂದಿದ್ದು. ಹಲವಾರು ಸುಧಾರಣೆಗಳನ್ನ ಅವರು ಮಾಡಿದ್ರು. ಅವರೆಲ್ಲ ಮಾಡಿದಂಥ ಸಾಧನೆಗಳು ಇವತ್ತು ಕೂಡ ನಮ್ಗೆಲ್ಲವೂ ಕೂಡ ಅನುಕೂಲ ಆಗಿದೆ, ಎಲ್ಲರೂ ಕೂಡ ಜ್ಞಾಪಿಸ್ಕೊಳ್ತಾ ಇದ್ದಾರೆ. ಅಂತ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನ ಅಗಲಿದ್ದಾರೆ. ಅವರ ಅಗಲಿಕೆ ದುಃಖವನ್ನ ನಾವೆಲ್ಲರೂ ಕೂಡ ಬರ್ಸ್ಕೊಳ್ಬೇಕಾಗಿದೆ. ಅಂತ ಒಬ್ಬ ಆರ್ಥಿಕ ತಜ್ಞನನ್ನ ಕಳ್ಕೊಂಡು
ಮನಮೋಹನ್ ಸಿಂಗ್ ಅವರ ಶ್ರದ್ಧಾಂಜಲಿ ಸಭೆಯನ್ನ ಏರ್ಪಡಿಸಿದ್ದೀವಿ. ಈ ಸಭೆಗೆ ಆಗಮಿಸಿರ್ತಕ್ಕಂಥ ಈ ಕ್ಷೇತ್ರದ ಗೌರವಾನ್ವಿತ ಮಾಜಿ ಶಾಸಕರು, ನಮ್ಮ ನಾಯಕರು ಆದಂಥ ಕುಮಾರ್ ಸರ್ ಅವರೇ, ಹುಳಿಯಾರ್ ಹೋಬಳಿ ಹುಳಿಯಾರ್ ಬ್ಲಾಕ್ ಅಧ್ಯಕ್ಷರಾದ ಚಿಕ್ಕಣ್ಣವರೇ ಮತ್ತು ಎಲ್ಲ ಸಮಿತಿಯ ನಾಯಕರುಗಳೇ ಮತ್ತು ಹಿರಿಯ ನಾಯಕರುಗಳೇ, ಮಹಿಳಾ ಮುಖಂಡರುಗಳೇ, ಎಲ್ಲ ಘಟಕಗಳ ಅಧ್ಯಕ್ಷರುಗಳೇ, ಈ ದಿವಸ ನಾವು ಬಹಳ ದುಃಖದಿಂದ ಇದ್ದೀವಿ. ಕಾರಣ, ಒಬ್ಬ ಉತ್ತಮ ಪ್ರಧಾನಿಯಾಗಿದ್ದಂಥವರು ನಮ್ಮನ್ನೆಲ್ಲ ಕೂಡ ಅಗಲಿದ್ದಾರೆ. ಹತ್ತು ವರ್ಷಗಳ ಕಾಲ ಅವರು ಪ್ರಧಾನಿಯಾಗಿದ್ದರು. ಅದಕ್ಕೂ ಮೊದಲು ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸರ್ಕಾರಿ ಸಲ್ಲಿ ಸೇವೆಗೆ ಸೇವೆ ಸಲ್ಲಿಸಲಿಕ್ಕೆ ಅಪಾಯಿಂಟ್ ಆದಂಥವ್ರು. ಅನೇಕ ಆರ್ಥಿಕ ತಜ್ಞರಾಗಿ ಕೆಲಸವನ್ನ ಮಾಡಿ, ಬ್ಯಾಂಕ್ಗಳಲ್ಲಿ ಕೆಲಸ ಮಾಡಿ, ಆರ್ ಬಿ ಐ ನಿರ್ದೇಶಕರಾಗಿ, ಆರ್ ಬಿ ಐ ಗವರ್ನರ್ ಆಗಿ ಕೆಲಸ ಮಾಡಿದವರು. ಇವತ್ತು ನೋಟಿನ ಮೇಲೆ ನಾವು ಹತ್ತು ರೂಪಾಯಿ ನೋಟ್ ನೋಡ್ಬೋದು, ಅಲ್ಲಿ ಮನಮೋಹನ್ ಸಿಂಗ್ ರವರು ಒಂದು ಸೈನ್ ಐತೆ. ಈ ದೇಶದಲ್ಲಿ ಇದುವರೆಗೂ ಆಗಿರ್ತಕ್ಕಂಥ ಯಾವುದೇ ಪ್ರಧಾನಿಗೂ ಆ ಸೈನ್ ಇಲ್ಲ. ಆದ್ರೆ ಮನಮೋಹನ್ ಸಿಂಗ್ ರವರು ಗವರ್ನರ್ ಅನ್ನೋ ಕಾರಣಕ್ಕೆ ಆ ಸೈನ್ ಇದೆ ಅಂದ್ರೆ ಅವರ ವ್ಯಕ್ತಿತ್ವ ನಮ್ಗೆ ಗೊತ್ತಾಗುತ್ತೆ. ಹಾಗೇನೆ ಅವರು ದೊಡ್ಡ ವಿದ್ಯಾವಂತರಾಗಿದ್ದರು. ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಓದಿ ಅಲ್ಲೇ ಶಿಕ್ಷಕರಾಗಿ ಕೆಲಸ ಮಾಡಿದಂಥವ್ರು, ಪ್ರೊಫೆಸರ್ ಆಗಿ ಕೆಲಸ ಮಾಡಿದಂಥವ್ರು, ದೇಶ ವಿದೇಶಗಳಲ್ಲಿ ಓದಿ ಜ್ಞಾನವನ್ನ ರೂಢಿಸ್ಕೊಂಡವ್ರು. ಅಂತ ವ್ಯಕ್ತಿ ಈ ಒಂದು ನಮ್ಮ ಪಕ್ಷಕ್ಕೆ ಬಂದು ಆ ರಾಜ್ಯಸಭಾ ಸದಸ್ಯರಾಗಿ ಸೋನಿಯಾ ಗಾಂಧಿರವರು ಅವ್ರನ್ನ ಪ್ರಧಾನಮಂತ್ರಿಗಳನ್ನಾಗಿ ಮಾಡ್ತಾರೆ. ಅದಕ್ಕೂ ಮೊದಲು ನಮ್ಮ ಹಣಕಾಸು ಸಚಿವರಾಗಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಅತ್ಯಂತ ಅದ್ಭುತವಾದವು. ಎಪ್ಪತ್ತೊಂದು ಸಾವಿರ ಕೋಟಿ ರೈತರಿಗೆ ಪ್ರಪ್ರಥಮವಾಗಿ ದೇಶದ ಸಾಲ ಮನ್ನಾ ಮಾಡಿದ್ದಂಥದ್ದು ಅವರು. ಅದಕ್ಕಿಂತ ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಅಮೆರಿಕಾದಂತಹ ದೊಡ್ಡ ದೇಶ ಆರ್ಥಿಕ ದುಸ್ಥಿತಿಯನ್ನ ತಲುಪಿತು. ಎಲ್ಲ ರಾಷ್ಟ್ರಗಳು ಕೂಡ ಆರ್ಥಿಕ ಎಲ್ಲ ಸುಮಾರು ದೇಶಗಳು ದುಸ್ಥಿತಿಯಲ್ಲಿದ್ದು ಹಣಕಾ ಎರಡ್ ಸಾವಿರದ ಎಂಟರಲ್ಲಿ ಇಡೀ ಪ್ರಪಂಚದ ಅನೇಕ ರಾಷ್ಟ್ರಗಳು ದುಸ್ಥಿತಿಯಲ್ಲಿದ್ದು. ಅಂತಹ ಸಂದರ್ಭದಲ್ಲಿ ಈ ದೇಶವನ್ನ ಜಿ ಡಿ ಪಿ ಹತ್ತು ಪರ್ಸೆಂಟ್ ಬರಲಿಕ್ಕೆ ಮಾಡಿದಂಥವ್ರು ಮನಮೋಹನ್ ಸಿಂಗ್. ಹಾಗೇನೆ ಮನಮೋಹನ್ ಸಿಂಗ್ ರವರನ್ನ ಕರೆಸಿ ಏನು ನಮ್ಮ ಶೃಂಗಸಭೆಯಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಶೃಂಗಸಭೆಯ ಸದಸ್ಯತ್ವವನ್ನು ಹೊಂದಿರ್ತಕ್ಕಂಥ ರಾಷ್ಟ್ರಗಳು ಇವರನ್ನ ಆರ್ಥಿಕವಾಗಿ ಸಲಹೆಗಳನ್ನ ಕೇಳ್ತಾ ಇದ್ರು. ಒಂದ್ ಕಡೆ ಒಬಾಮಾ ಅವರು ಹೇಳ್ತಾರೆ ಒಂದು ಇಂಟರ್ವ್ಯೂನಲ್ಲಿ, ಇವತ್ತೇನಾದ್ರು ಕೂಡ ಅಮೆರಿಕ ಉಳ್ಕೊಂಡಿದ್ರೆ, ಆ ಅಮೆರಿಕದ ಆರ್ಥಿಕ ಸ್ಥಿತಿ ಹೆಚ್ಚಿದ್ರೆ ಅದಕ್ಕೆ ಕಾರಣ ಮನಮೋಹನ್ ಸಿಂಗ್ ರವರಂತ. ಅದೇ ರೀತಿ ಅನೇಕ ರಾಷ್ಟ್ರಗಳು ಆ ಬಚಾವಾಗಿದ್ದು ಈ ಒಂದು ಆರ್ಥಿಕ ದುಸ್ಥಿತಿಯಿಂದ ಮನಮೋಹನ್ ಸಿಂಗ್ ರವರಿಂದ. ಅದಕ್ಕೆ ಅವ್ರನ್ನ ನಾವು
ನಮ್ಮ ನಾಯಕರು ಹಾಗೂ ಮಾಜಿ ಶಾಸಕರು ಹಾಗೂ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಸಿ ಡಿ ಚಂದ್ರಶೇಖರ್ ಅವರು ಹಾಗೂ ಇರ್ತಕ್ಕಂಥ ಎಲ್ಲ ನನ್ನ ಕಾಂಗ್ರೆಸ್ ಬಂಧುಗಳೇ, ಈ ದಿನ ಒಂದು ನಮ್ಮ ನಮಗೆ ಎಲ್ಲ ದುಃಖಕರವಾಗಿರ್ತಕ್ಕಂಥ ದಿನ. ಕಾರಣ ಇಷ್ಟೇ, ಪ್ರಧಾನಮಂತ್ರಿಗಳು ಮತ್ತು ಆರ್ಥಿಕ ತಜ್ಞರು ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ರಾತ್ರಿ ನಿಧನ ಹೊಂದಿದರು. ಅವ್ರ ನಿಧನ ನಮ್ಮ ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ತುಂಬಲಾರದ ನಷ್ಟ ಆಗಿದೆ. ಕಾರಣ ಇಷ್ಟೇ, ಅವರೊಬ್ಬ ಮಹಾನ್ ಜ್ಞಾನಿ, ಆರ್ಥಿಕ ತಜ್ಞರು ಸಹ ಆಗಿದ್ದರು. ಅವರು ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ದರು ಮತ್ತು ಸುಮಾರು ಹತ್ತು ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಗಳಾಗಿ ನಮ್ಮ ದೇಶಕ್ಕೆ ಆರ್ಥಿಕ ಶಕ್ತಿಯನ್ನು ತುಂಬಲಿಕ್ಕೆ.